ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಮೆಕ್ಕಿಕಾಯಿ ಉಪ್ಪಿನಕಾಯಿ ಹೆಂಗೆ ಮಾಡೋದಂಬುದನ್ನು ತೋರಿಸ್ಲಿಕತ್ತೀನಿ. ಮೊದಲಿನ ವಿಡಿಯೋದೊಳಗೆ ನಾ ಕರಿಂಡಿ ಹೆಂಗೆ ಮಾಡೋದಂಬುದನ್ನು ತೋರಿಸೀನಿ. ಇದು ಮೆಕ್ಕಿಕಾಯಿ ಉಪ್ಪಿನಕಾಯಿ ಭಾಳ ಈಜಿ ಅದ ಮಾಡೋದು. ನೀವು ಹೊರಗೆ ಇದನ್ನು 10ರಿಂದ 15 ದಿವಸ ಇಟ್ಕೊಂಡು ತಿನ್ಬೋದು. ಅನ್ನ ಸಾರಿಗಾತು ಭಕ್ರಿಗೆ ಭಾಳ ರುಚಿ ಆಗ್ತದೆ. ಹೆಂಗೆ ಮಾಡಿದೆ ಎಂಬುದನ್ನು ಈಗ ನೋಡ್ಕೊಂಬರೋಣ. ಇಲ್ಲಿ ನೋಡ್ರಿ, ನಾನು 15ರಿಂದ 20ರಷ್ಟು ಮೆಕ್ಕಿಕಾಯಿ ತೊಗೊಂಡಿನಿ. ಇವನೇನದ ಮೊದಲು ಸ್ವಚ್ಛ ತೊಳ್ಕೊಂಡಿನಿ. ಆಮೇಲೆ ಏನದ ಇದನ್ನು ಕಾಟನ್ ಬಟ್ಟೆಲೆ ಒರೆಸ್ಕೋಬೇಕಾಗ್ತದೆ. ನೀರಿಲ್ಲಾರ್ದಂಗೆ ಚಲೋ ಹೊತ್ನಂಗೆ ಒರೆಸ್ಕೋಬೇಕಾಗ್ತದೆ. ಇದನ್ನು ಈಗ ಒರೆಸ್ಕೊಂಡು ಹೆಚ್ಕೊಳ್ಳೋಣ. ಆಮೇಲೆ ಇದು ನೋಡ್ರಿ, ಸ್ವಚ್ಛಗೆ ಒರೆಸ್ಕೊಂಬಂದಿನಿ. ಈಗ ಇವನೇನದ ಹೆಚ್ಕೊಳ್ಳೋಣ. ನೀವು ಇಲ್ಲೇ ಇಳಿಗೆ ತೊಗೊಂಡಿನಿ ಮತ್ತು ಈ ಪ್ಲೇಟ್ ತೊಗೊಂಡಿನಿ. ನೀವು ಚಾಕುದ್ಲೆ ಬೇಕಾದ್ರೆ ಸತ್ಯಕ್ಕೆ ಹೆಚ್ಕೋಬೋದು. ಮತ್ತು ಇಳಿಗೆ ಏನದ ಸ್ವಚ್ಛ ತೊಳ್ಕೊಂಡು ಒರೆಸ್ಕೋಬೇಕಾಗ್ತದೆ. ಮೊದಲೇನದ ಈ ಮೆಕ್ಕಿಕಾಯ್ದು ಈ ಕಡೆ ಈ ಕಡೆದು ತುಂಬ ತೊಗೋಬೇಕಾಗ್ತದೆ ನೋಡ್ರಿ ಹಿಂಗೆ. ಇದನ್ನು ಹಿಂಗೆ ತುಂಬ ತೊಗೋಬೇಕಾಗ್ತದೆ. ಆಮೇಲೆ ಏನದ ಉದ್ದುದ್ದಾಗೆ ಹೆಚ್ಕೋಬೇಕಾಗ್ತದೆ ಇದನ್ನು. ಹಿಂಗೆ ಹೆಚ್ಕೋಬೇಕಾಗ್ತದೆ. ಅಷ್ಟು ಏನದ ಹಿಂಗೆ ಹೆಚ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಎಲ್ಲ ಹೆಚ್ಕೊಂಬಂದು ನಾನು. ಈಗ ಇವನೇನದ ಒಂದು ಬುಟ್ಟಿಗೆ ಹಾಕೋಣ. ಇದು ನೋಡ್ರಿ, ಹೋಳೇನದ ಇಲ್ಲ ನಾನು ಒಂದು ಬುಟ್ಟಿಗೆ ಹಾಕ್ಕೊಂಡಿನಿ. ಈಗ ಇದಕ್ಕೇನದ ಒಂದೆರಡು ಚಮಚದಷ್ಟು ಬೆಲ್ಲ ಹಾಕ್ಕೊಳಕತ್ತೀನಿ. ಅಂದರೆ ಟೇಸ್ಟ್ ಬರ್ತದೆ. ಸ್ವಲ್ಪ ಕಹಿ ಇರ್ತದಲ್ಲ ಇದು ಬೆಲ್ಲ, ಅಥವಾ ನೀವು ಸಕ್ಕರೆನೂ ಹಾಕ್ಕೋಬೋದು. ಒಂದೆರಡು ಚಮಚದಷ್ಟು ಹಾಕ್ಕೊಂಡ್ರೆ ಟೇಸ್ಟ್ ಆಗ್ತದೆ. ಒಂದು ಚಮಚದಷ್ಟು ಅರ್ಶಿನ ಪುಡಿ ಹಾಕೋಣ. ಒಂದು ಚಮಚ ಉಪ್ಪು ಹಾಕ್ಕೊಳಕತ್ತೀನಿ. ಒಂದು ಚಮಚ ಹುರಿದದ್ದು ಸಾಸಿವೆ ಪುಡಿ ಹಾಕೊಳಕತ್ತೀನಿ. ನೀವು ಕ್ವಾಂಟಿಟಿ ಭಾಳ ಇದ್ದು ಅವು ಮೆಕ್ಕಿಕಾಯಿ ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕ್ಕೋಬೇಕಾಗ್ತದೆ. ಇಲ್ಲೇ ಅರ್ಧ ಚಮಚ ಹುರಿದದ್ದು ಮೆಂತ್ಯ ಪುಡಿ ಹಾಕ್ಕೊಳಕತ್ತೀನಿ. ಒಂದು ಚಮಚ ಖಾರ ಪುಡಿ ಹಾಕ್ಕೊಳಕತ್ತೀನಿ. ಖಾರಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಹಾಕ್ಕೋಬೋದು ನೀವು. ಈಗೇನದು ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ದಿವ್ಸ ಕಳಿಲಿಕ್ಕೆ ಬಿಟ್ರೆ ನಿಮಗೆ ಮರುದಿವ್ಸ ತಿನ್ಲಿಕ್ಕೆ ಬರ್ತದೆ. ಇದು ಭಾಳ ಟೇಸ್ಟ್ ಇರ್ತದೆ. ಭಕ್ರಿ ಜೊತೆ ಅಂತೂ ಮಸ್ತ್ ಆಗ್ತದೆ ಅಗ್ದಿ. ಮತ್ತು ಅನ್ನ ಸಾರು ಮಾಡಿದಾಗನು ಇದನ್ನು ನಂಜ್ಕೊಂಡು ಊಟ ಮಾಡ್ಬೋದು, ಬಾಡಿಸ್ಕೊಂಡು ಭಾಳ ಟೇಸ್ಟ್ ಆಗ್ತದೆ. ಮತ್ತು 10ರಿಂದ 15 20 ದಿವಸ ಅಷ್ಟೇ ಇದು ತಡೀತದೆ, ಭಾಳ ದಿವ್ಸ ತಡೆಯಂಗಿಲ್ಲ. ಎಲ್ಲ ಕೈ ಆಡ್ಸ್ಕೊಂಡೆ ನೋಡ್ರಿ. ಇದು ನೋಡಿದ್ರಲ್ಲ ರುಚಿಯಾದ ಮೆಕ್ಕಿಕಾಯಿ ಉಪ್ಪಿನಕಾಯಿ ಮಾಡೋದು. ಇದೇನದ ನೀವು ಊಟಕ್ಕೆ ಬಡಿಸ್ಕೊಳ್ಳುವಾಗ ಒಗ್ಗರಣೆ ಹಾಕ್ಕೊಂಡು ಊಟ ಮಾಡಿದ್ರೆ, ಅಂದರೆ ಇಂಗಿನ ಒಗ್ಗರಣೆ ಹಾಕ್ಕೋಬೋದು. ನಿಮಗೆ ಬೆಳ್ಳುಳ್ಳಿ ಬೇಕಂದ್ರೆ ಒಗ್ಗರಣೆ ಒಳಗೆ ಬೆಳ್ಳುಳ್ಳಿ ಹಾಕ್ಕೊಂಡು ಊಟ ಮಾಡ್ಕೋಬೋದು. ಭಾಳ ಟೇಸ್ಟ್ ಆಗ್ತದೆ ಇದು. ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿರಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.